ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯಳ ಕಷ್ಟದ ದಿನಗಳು ಕೊನೆಗೊಳ್ಳುವ ಎಲ್ಲ ಲಕ್ಷಣ ಕಾಣ್ತಾ ಇದೆ. ತಾಂಡವ್ನ ಕುತಂತ್ರದಿಂದ ಇದ್ದ ಒಂದು ಸಣ್ಣ ಕೆಲಸ ಕೂಡ ಕಳೆದುಕೊಂಡಿರುವ ಭಾಗ್ಯ ಸದ್ಯ ಖಾಲಿ ಕೈಯಲ್ಲಿದ್ದಾಳೆ. ಜೋಕರ್ ವೇಷ ಹಾಕಿಕೊಂಡು ರೆಸಾರ್ಟ್ನಲ್ಲಿ ನೃತ್ಯ ಮಾಡುತ್ತಾಳೆ ಎಂಬ ವಿಚಾರವನ್ನ ತಿಳಿದ ತಾಂಡವ್ ಇದಕ್ಕೂ ಕಲ್ಲು ಹಾಕಿದ್ದಾನೆ. ಪರಿಣಾಮ ರೆಸಾರ್ಟ್ ಮ್ಯಾನೇಜರ್ ಭಾಗ್ಯಳನ್ನ ಕೆಲಸದಿಂದ ತೆಗೆದುಹಾಕಿದ್ದಾರೆ. ಸದ್ಯ ಹೊಸ ಕೆಲಸಕ್ಕೆ ಮತ್ತೆ ಅಲೆಯಬೇಕಾಗಿ ಬಂದಿದೆ. ಆದರೆ ಇದರಲ್ಲೊಂದು ಟ್ವಿಸ್ಟ್ ಸಿಕ್ಕಿದೆ. ಭಾಗ್ಯಲಕ್ಷ್ಮಿ ಧಾರಾವಾಹಿಗೆ ಜೂನಿಯರ್ ರಾಕಿ ಭಾಯ್ ಎಂಟ್ರಿ ಕೊಟ್ಟು ಭಾಗ್ಯಳನ್ನ ಭೇಟಿಯಾಗಿದ್ದಾನೆ. ತಾಂಡವ್ ಮತ್ತು ಶ್ರೇಷ್ಠ ಕಡೆಯಿಂದ ಭಾಗ್ಯ ಸಾಕಷ್ಟು ಅವಮಾನ ಅನುಭವಿಸಿದ್ದಾಳೆ. ಜೀವನ ಮಾಡೋದು ಅಂದ್ರೆ ಅಡುಗೆ ಮನೆಯಲ್ಲಿ ಸೌಟು ಅಲ್ಲಾಡಿಸಿದಷ್ಟು ಸುಲಭ ಅಂತ ಅಂದ್ಕೊಂಡಿದ್ಯಾ ಎಂದು ತಾಂಡವ್ ಹೇಳಿರುವ ಮಾತು ಭಾಗ್ಯಳಿಗೆ ನಾಟಿದೆ. ಈ ಮಾತಿನಿಂದ ಆಕೆ ತುಂಬಾ ಬೇಜಾರು ಪಡುತ್ತಾಳೆ. ಆದ್ರೆ ಇದೇ ಅಂಶ ಭಾಗ್ಯಳ ಜೀವನದ ಟರ್ನಿಂಗ್ ಪಾಯಿಂಟ್ ಕೂಡ ಆಗಬಹುದು. ಇದಕ್ಕೆ ಮತ್ತಷ್ಟು ಪುಷ್ಟಿ ಕೊಟ್ಟಿದ್ದು ಜೂನಿಯರ್ ರಾಕಿ ಭಾಯ್ ಅನ್ಮೋಲ್ ಭಟ್ಕರ್ ಆಡಿದ ಮಾತು. KGF ಸಿನಿಮಾದಲ್ಲಿ ಜೂನಿಯರ್ ರಾಕಿ ಭಾಯ್ ಪಾತ್ರ ಮಾಡಿದ್ದ ಹುಡುಗ ಕೂಡ ಎಲ್ಲರಿಗೂ ನೆನಪಿದ್ದೇ ಇರುತ್ತಾನೆ. ಆತ ಅನ್ಮೋಲ್ ಭಟ್ಕರ್. ಇದೀಗ ಭಾಗ್ಯಲಕ್ಷ್ಮಿ ಧಾರಾವಾಹಿಗೆ ಈತನ ಎಂಟ್ರಿಯಾಗಿದೆ. ಭಾಗ್ಯಳ ಲೈಫ್ ಜೂನಿಯರ್ ರಾಕಿ ಬಾಯ್ನಿಂದ ಬದಲಾಗುವ ಎಲ್ಲ ಸೂಚನೆ ಸಿಕ್ಕಂತಾಗಿದೆ. ಹಿಂದಿನ ಎಪಿಸೋಡ್ನಲ್ಲಿ ಭಾಗ್ಯ ಹಾಗೂ ಗುಂಡಣ್ಣ ಮನೆಗೆ ಬರುವಾಗ ಅನ್ಮೋಲ್ ಪರಿಚಯವಾಗುತ್ತೆ. ಗುಂಡಣ್ಣ ಈತ ನನ್ನ ಫ್ರೆಂಡ್ ಎಂದು ಭಾಗ್ಯಗೆ ಪರಿಚಯ ಮಾಡಿಕೊಡುತ್ತಾನೆ. ಹಾಗೆಯೇ ಅನ್ಮೋಲ್ ಭಾಗ್ಯ ಮಾಡಿದ ಅಡುಗೆಯ ಕೈರುಚಿ ಸವಿದಿರುತ್ತಾನೆ. ಮರುದಿನ ಭಾಗ್ಯಳ ಮನೆಯನ್ನ ಹುಡುಕಿಕೊಂಡು ಬಂದ ಅನ್ಮೋಲ್ ಅವರ ಮನೆಗೆ ಬಂದು ಭಾಗ್ಯಳ ಕೈರುಚಿಯನ್ನು ಹೊಗಳುತ್ತಾನೆ. ಜೂನಿಯರ್ ರಾಕಿ ಭಾಯ್ ಇರುವುದು ಹಾಸ್ಟೆಲ್ನಲ್ಲಿ. ಭಾಗ್ಯಳ ಕೈರುಚಿ ಈಗ ಹಾಸ್ಟೆಲ್ ಹುಡುಗರಿಗೆ ಇಷ್ಟವಾಗಿದೆ. ನಮ್ಮ ಹಾಸ್ಟೆಲ್ ಹುಡುಗರು ಮನೆ ಊಟವನ್ನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ನೀವು ಏನು ಮಾಡಿದ್ರೂ ಚೆನ್ನಾಗಿ ಮಾಡ್ತೀರಾ, ನಿಮ್ಮ ಊಟ ಹಾಸ್ಟೆಲ್ ಹುಡುಗರಿಗೆ ಸಿಕ್ಕಿದ್ರೆ ತುಂಬಾ ಖುಷಿಯಾಗುತ್ತೆ ಅಂತ ಹೇಳ್ತಾನೆ. ಸದ್ಯ ಭಾಗ್ಯ ಇದೇ ವಿಚಾರವನ್ನ ಗಟ್ಟಿಯಾಗಿ ತೆಗೆದುಕೊಂಡಿದ್ದಾಳೆ. ಹಾಸ್ಟೆಲ್ಗೆ ಭಾಗ್ಯಳೇ ಅಡುಗೆ ಮಾಡಿಕೊಡುವ ಸಾಧ್ಯತೆ ಇದೆ. ಅಲ್ಲದೆ ಭಾಗ್ಯಗೆ ಹೊಸ ಯೋಚನೆಯೊಂದು ಹೊಳೆದಿದೆ. ಅವಳು ಊಟದ ಡಬ್ಬಗಳನ್ನ ಖರೀದಿಸಿದ್ದಾಳೆ. ಮನೆಯಲ್ಲೇ ಊಟ ತಯಾರಿಸಿ ಡಬ್ಬಕ್ಕೆ ಹಾಕಿ ಅದನ್ನು ಹೊರಗಡೆ ಮಾರಾಟ ಮಾಡುವ ಯೋಜನೆ ಅವಳದ್ದಾಗಿದೆ. ಹೀಗಾಗಿ ಅವಳು ಮನೆಗೆ ಬಂದ ಈ ವಿಚಾರ ಹೇಳಿದಾಗ ಪೂಜಾ ಮತ್ತು ಸುಂದರಿ ಅದಕ್ಕೆ ಬೇಡ ಎನ್ನುತ್ತಾರೆ. ಭಾಗ್ಯ ತಾಯಿಯು ಮಗಳ ಕೆಲಸ ಸರಿಯಲ್ಲ ಎಂದು ಬೈಯುತ್ತಾರೆ. ಆದರೆ ಕುಸುಮ ಮತ್ತು ಧರ್ಮರಾಜ್ ಮಾತ್ರ ಭಾಗ್ಯಳ ಕೆಲಸಕ್ಕೆ ಪ್ರೋತ್ಸಾಹ ಕೊಡುತ್ತಾರೆ. ಅವಳ ಯೋಚನೆ ಸರಿಯಾಗಿದೆ, ನಾವು ನಿನ್ನ ಜೊತೆ ಇರುತ್ತೇವೆ ಎಂದು ಬೆನ್ನು ತಟ್ಟುತ್ತಾರೆ. ತನ್ನ ಹೊಸ ಉದ್ಯಮಕ್ಕೆ ಚಂದದ ಹೆಸರು ಕೂಡ ಇಟ್ಟಿದ್ದಾಳೆ. ಹೆಸರಿಡೋಕೆ ಸಹಾಯ ಮಾಡಿ ಅಂತ ಗುಂಡಣ್ಣ ಬಳಿ ಕೇಳಿದಾಗ ಗುಂಡಣ್ಣ ಕೈತುತ್ತು ಅಂತ ಹೇಳಿದ್ದಾನೆ. ಈ ಮೂಲಕ ಭಾಗ್ಯ ತನ್ನದೇ ಸ್ವಂತ ಉದ್ಯಮ ಮಾಡಲು ಹೊರಟಿದ್ದಾಳೆ. ಜೂನಿಯರ್ ರಾಕಿ ಭಾಯ್ ಕೃಪೆಯಿಂದ ಭಾಗ್ಯಗೆ ಈ ಯೋಚನೆ ಹೊಳೆದಿದೆ. ಇದು ಯಾವ ರೀತಿ ಸಾಗುತ್ತೆ, ತಾಂಡವ್ ಶ್ರೇಷ್ಠ ಈ ಕೆಲಸವನ್ನ ಹಾಳು ಮಾಡಲು ಏನ್ ಪ್ಲಾನ್ ಮಾಡುತ್ತಾರೆ ಎಂಬುದು ಮುಂದಿನ ಸಂಚಿಕೆಯಲ್ಲಿ ನೋಡಬೇಕಿದೆ.